ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ, ರೈತ ಸಂಘಟನೆ ಹಾಗೂ KRS ಪಕ್ಷದಿಂದ ಪ್ರತಿಭಟನೆ. ಹೌದು, ಶಿಗ್ಗಾವಿ ತಾಲೂಕಿನಲ್ಲಿ ರೈತರಿಗೆ ಇರುವ ವಿದ್ಯುತ್ ಸಮಸ್ಯೆ ಹಾಗೂ ಮೆಕ್ಕೆಜೋಳಕ್ಕೆ 2400 ರೂಪಾಯಿ ಬೆಂಬಲ ಬೆಲೆ ಜೊತೆಗೆ 600 ರೂಪಾಯಿ ಪ್ರೋತ್ಸಾಹ ಧನ ನೀಡಬೇಕು. ತಾಲೂಕಿನಲ್ಲಿ ವಾಡಿಕೆಗಿಂತ ಹೆಚ್ಚಿನ ಮಳೆಯಾಗಿದ್ದು ಬೆಳೆಗಳು ಸಂಪೂರ್ಣ ಹಾಳಾಗಿದ್ದು ಕೂಡಲೇ ಬೆಳೆ ಹಾನಿ ಪರಿಹಾರ ಬಿಡುಗಡೆ ಮಾಡಬೇಕು. ವ್ಯಾಪಾರಸ್ಥರು ಪ್ರತಿ 50 ಕೆಜಿ ಚೀಲಕ್ಕೆ 500 ಗ್ರಾಮ ಕಡಿಮೆ ಮಾಡ್ತಾರೆ, ಇದು ನಿಲ್ಲಬೇಕು. ಹಾಗೂ ವಿವಿಧ ಸಮಸ್ಯೆಗಳನ್ನ ತಾಲೂಕಿನ ರೈತರು ಅನುಭವಿಸುತ್ತಿದ್ದು ಇವುಗಳನ್ನ 10 ದಿನಗಳ ಒಳಗೆ ಈಡೇರಿಸಬೇಕು. ಇಲ್ಲದಿದ್ರೆ ಮುಂದೆ ದೊಡ್ಡ ಪ್ರಮಾಣದ ಹೋರಾಟ ಮಾಡಲಾಗುವುದು ಅಂತ KRS ಪಕ್ಷದ ರಾಜ್ಯಾಧ್ಯಕ್ಷ ರವಿಕೃಷ್ಣ ರೆಡ್ಡಿಯವರು ತಿಳಿಸಿದರು. ವರದಿಗಾರರು Munna Goudgeri, Just Kannada TV, Shiggaon.
Shiggavi ತಾಲೂಕಲ್ಲಿ ನಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ವರ್ಷನೂ ಅಷ್ಟೇ ಈ ವರ್ಷವೂ ಅಷ್ಟೇ ಅತಿವೃಷ್ಟಿಯಿಂದಾಗಿ ಸಾಕಷ್ಟು ಬೆಳೆ ಹಾನಿಯಾಗಿದೆ. ಅದರಲ್ಲೂ ಗೋಂಜೋಳ ಸರಿಯಾಗಿ ಇಳುವರಿನೇ ಬರದೇ ಇರುವಂತಹ ಒಂದು ಪರಿಸ್ಥಿತಿ ಸೃಷ್ಟಿಯಾಗಿದೆ. ಆದ್ರೆ ಈ ಸಂದರ್ಭದಲ್ಲಿ ಒಂದು ಕಡೆ ಇಳುವರಿಯ ಸಮಸ್ಯೆ, ಇನ್ನೊಂದು ಕಡೆ ಬೆಂಬಲ ಬೆಲೆಯ ಸಮಸ್ಯೆ. ಈ 1600 1700 ರೂಪಾಯಿ ಒಂದು ಕ್ವಿಂಟಲ್ಗೆ 1600 1700 ರೂಪಾಯಿಗೆ ದಲ್ಲಾಳಿಗಳು ಇವತ್ತು ರೈತರಿಂದ ಗೋಂಜೋಳ ಖರೀದಿ ಮಾಡ್ತಾ ಇದ್ದಾರೆ. ಸರ್ಕಾರ ನಿಗದಿಪಡಿಸಿರುವಂತಹ ಏನು MSP ಸುಮಾರು 2950 ಆಗ್ಬೇಕು ಸ್ವಾಮಿನಾಥನ್ ವರದಿಯ ಪ್ರಕಾರ. ಯಾಕಂದ್ರೆ 1951 ರೂಪಾಯಿ, 1951 ರೂಪಾಯಿ C2 cost ಅಂತ ಹೇಳುತ್ತೆ. ಅದಕ್ಕೆ 50% ಸೇರಿಸಿದ್ರೆ ಸ್ವಾಮಿನಾಥನ್ ವರದಿ ಪ್ರಕಾರ 2900 ಚಿಲ್ಲರೆ ಆಗ್ಬೇಕು. ಆದ್ರೆ ಈಗ ಸರ್ಕಾರ ಸುಮಾರು 2400 ರೂಪಾಯಿ ಬೆಂಬಲ ಬೆಲೆ ಇಟ್ಟಿದೆ. ಆದ್ರೂ ಸಹ ಇವತ್ತು 1600 1700 ರೂಪಾಯಿ ಬೆಲೆ ಕುಸಿದಿದ್ರು ಸಹ ಇಲ್ಲಿ ತನಕ ಖರೀದಿ ಕೇಂದ್ರ ತೆಗೆದಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಭಾರತೀಯ ಕೃಷಿಕ ಸಮಾಜ ಸೇರಿದಂತೆ ಹಲವಾರು ಸಂಘಟನೆಗಳು ಮತ್ತು ಹೋರಾಟಗಾರರು ಇವತ್ತು ಶಿಗ್ಗಾವಿಯಲ್ಲಿ ಒಂದು ಪ್ರತಿಭಟನೆಯನ್ನ, ಹೋರಾಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಿಂದ APMC ತನಕ ಹೋಗಿ ಇವತ್ತಲ್ಲಿ APMC ಅಧಿಕಾರಿಗಳಿಗೆ ಒಂದು ಆಗ್ರಹ ಪತ್ರವನ್ನ ಕೊಡಲಾಯಿತು. ತಹಸೀಲ್ದಾರರ ಅನುಪಸ್ಥಿತಿಯಲ್ಲಿ ಶಿಸ್ತೆದಾರರು ಬಂದ್ರು. ತಹಸೀಲ್ದಾರರು ಯಾವುದೋ ಕಾರ್ಯನಿಮಿತ್ತ ಬೆಂಗಳೂರಿಗೆ ಹೋಗ್ಬೇಕಾಗಿದ್ದ ಪರಿಸ್ಥಿತಿಯಿಂದಾಗಿ ಮತ್ತೆ ಅಲ್ಲಿ APMC secretary ಅವ್ರಿಗೂ ಸಹ ನಾವು ಇವೆಲ್ಲ ವಿಚಾರಗಳನ್ನ ತಿಳಿಸಿ ಆದಷ್ಟು ಬೇಗ ಬೆಂಬಲ ಬೆಲೆಯಲ್ಲಿ ಕೊಂಡ್ಕೊಳ್ಬೇಕು ಮತ್ತು ಖರೀದಿ ಕೇಂದ್ರಗಳನ್ನ ತೆರಿಬೇಕು. ಮತ್ತೆ ಇಲ್ಲಿ ಗುಜರಾತ್ ಅಂಬುಜಾ ಕಾರ್ಖಾನೆ ಏನಿದೆ ಅಲ್ಲಿ ದಲ್ಲಾಳಿಗಳದೇ ಒಂದು ಸಾಮ್ರಾಜ್ಯ ಆಗೋಗಿದೆ. ರೈತರಿಂದ ನೇರವಾಗಿ ಕೊಂಡ್ಕೊಳ್ತಾ ಇಲ್ಲ. ಮತ್ತೆ ಅದೇ ದಲ್ಲಾಳಿಗಳು 1600 1700 ರೂಪಾಯಿಗೆ 6 ಕಾಸಿಗೆ 3 ಕಾಸಿಗೆ ತಗೊಂಡು ಅವರು ಅರ್ಧಕ್ಕರ್ಧ ಅಂದ್ರೆ 1 to double ಅರ್ಧ ಇಲ್ಲಿ ಕೊಡೋದ್ರಿಂದ ಎರಡರಷ್ಟು ಲಾಭಕ್ಕೆ ಮಾರ್ತಾ ಇದ್ದಾರೆ. ಇದರಿಂದ ರೈತರಿಗೆ ತುಂಬಾ ಕಷ್ಟನೇ ಆಗಿದೆ ಅಂತ ಅಲ್ಲೆಲ್ಲ ಇವತ್ತು ವಿಚಾರಗಳನ್ನ ತಿಳಿಸಿ ಅಲ್ಲಿ APMC secretary ಒಂದು ಮಾತು ಹೇಳಿದ್ರು. ಯಾರು ಜಿಲ್ಲಾಧಿಕಾರಿಗಳು ಹಿಂದಿನ ಸಭೆಯಲ್ಲಿ ಮೌಖಿಕವಾಗಿ ಅವರಿಗೆ ಹೇಳಿದ್ರು, ಯಾರಿಗೆ ಅಂಬುಜಾ ಫ್ಯಾಕ್ಟರಿ ಅವರಿಗೆ, ನೀವು ಬೆಂಬಲ ಬೆಲೆ ಇಂತ ಕಡಿಮೆಗೆ ಕೊಂಡ್ಕೊಳ್ಬಾರ್ದು, ಅದೇ ಬೆಲೆಗೆ ಕೊಂಡ್ಕೊಳ್ಬೇಕು ಅಂತ. ಆದರೆ ಅದು ನಡಾವಳಿಗಳಲ್ಲಿ ನಮೂದಾಗಿಲ್ಲ ಬಹುಶಃ. ಮತ್ತೆ ಅದರದ್ದು ನಡಾವಳಿಗಳನ್ನು ಕೊಡ್ತಾ ಇಲ್ಲ, ಮೌಖಿಕ ಆದೇಶವನ್ನು ಪಾಲಿಸ್ತಾ ಇಲ್ಲ, ಲಿಖಿತ ಆದೇಶವನ್ನು ಕೊಡ್ತಾ ಇಲ್ಲ. ಮತ್ತೆ ಆದೇಶವನ್ನ ಪಾಲಿಸದೇ ಇರುವಂತಹ ಈ ಖಾಸಗಿ ವ್ಯಕ್ತಿಗಳಿಗೆ, ದಲ್ಲಾಳಿಗಳ ಮೇಲೆ ಯಾವುದೇ ರೀತಿಯ ಕ್ರಮ ಆಗ್ತಾ ಇಲ್ಲ, ಕಾನೂನು ಕ್ರಮ. ಹಾಗಾಗಿ ಇವೆಲ್ಲವೂ ಆಗಬೇಕು. ಜನರ ಪರವಾಗಿ, ರೈತರ ಪರವಾಗಿ ಸರ್ಕಾರ ಕೆಲಸ ಮಾಡಬೇಕು ಅನ್ನುವಂಥ ವಿಚಾರವನ್ನ ಇವತ್ತು ಅಲ್ಲಿ ಹೇಳಿ ಬಂದ್ವಿ.